ಹಲೋ, ನಮಸ್ಕಾರ. ಈ ಬಾರಿ ಬೇಸಿಗೆಯಲ್ಲಿ ಈ ಸಾಮಾನ್ಯವಾಗಿ ಕೆರೆಗಳಲ್ಲಿ ಒಂದು ಹನಿ ನೀರು ಸಹ ಇರದಂಥ ಸ್ಥಿತಿ ಇರುತ್ತೆ. ಆದರೆ ಈ ಬಾರಿ ಇದೇ ಪ್ರಥಮ ಬಾರಿಗೆ ಏನು ಬೇಸಿಗೆಯಲ್ಲೂ ಸಹ ಒಂದು ಕೆರೆ ಭರ್ತಿಯಾಗಿ ನಳನಳಿಸ್ತಾ ಇರೋದು ಜನರಲ್ಲಿ ಖುಷಿ ಕೊಟ್ಟಿದೆ. ಏನು ಕೊಪ್ಪಳ ತಾಲೂಕಿನ ಹೊಸಳ್ಳಿ ಕೆರೆ, ಈ ಹೊಸಳ್ಳಿ ಕೆರೆಗೆ ಈಗ ತುಂಗಭದ್ರಾ ಜಲಾಶಯದಿಂದ ನೀರು ಬಂದು ಭರ್ತಿಯಾಗಿರೋ ಕಾರಣಕ್ಕಾಗಿ ಸುಮಾರು ನಲವತ್ತು ನಲವತ್ತೈದು ಎಕರೆ ಪ್ರದೇಶದಲ್ಲಿರುವಂಥ ಈ ಕೆರೆ, ವಿಸ್ತಾರದ ಕೆರೆಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಪ್ರವಾಹ ಬಂದಾಗ ಅಲ್ಲಿ ಒಂದಿಷ್ಟು ಕೆರೆ ತುಂಬಿದ್ದು ಬಿಟ್ಟರೆ ಮತ್ತು ಇಪ್ಪತ್ತು ಹದಿಮೂರು ವರ್ಷಗಳ ನಂತರ ಈಗ ಕೆರೆ ತುಂಬಿ ಅದು ಕೋಡಿ ಹರಿದಿದೆ. ಇದಕ್ಕೆ ಮುಖ್ಯ ಕಾರಣ ಅಂತೇಳಿದರೆ ಬಾದರ್ಬಂಡಿ ನವಲ್ಕಲ್ ಏತ ನೀರಾವರಿ ಯೋಜನೆ ಆರಂಭವಾಗಿರೋದು. ಏನು ಕಳೆದ ತಿಂಗಳು ಈ ಯೋಜನೆಯನ್ನು ಲೋಕಾರ್ಪಣೆ ಮಾಡಿದರು. ಅದರಲ್ಲಿ ಇನ್ನೂ ಕ ಹೊಲಗಾಲಿಗಳಾಗಬೇಕು ಮತ್ತು ಕ ಏತ ನೀರಾವರಿಯಿಂದ ಸುಮಾರು ಇಪ್ಪತ್ತು ಸಾವಿರ ಎಕರೆ ನೀರು ತುಂಬಿ ನೀರನ್ನು ಹರಿಸಬೇಕಾಗಿರುವಂಥ ಯೋಜನೆ ಇದೆ. ಆದರೆ ಅದು ಇನ್ನೂ ಪೂರ್ಣವಾಗದೇ ಇದ್ದರೂ ಸಹ ಇಲ್ಲಿ ಕೆರೆಗಳನ್ನು ತುಂಬಿಸುವಂಥ ಕಾರ್ಯ ಆರಂಭವಾಗಿದೆ. ಅದರಲ್ಲಿ ಮುಖ್ಯವಾಗಿ ಏನು ಕೊಪ್ಪಳ ತಾಲೂಕಿನ ಹೊಸಳ್ಳಿ ಕೆರೆಗೆ ನೀರನ್ನು ತುಂಬಿಸೋದ್ರಿಂದ ಇಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರು ಮತ್ತು ಒಂದಿಷ್ಟು ನೀರಾವರಿ ಪ್ರದೇಶ ಆಗ್ತದೆ ಅನ್ನುವಂಥ ಅಭಿಪ್ರಾಯ ಇದೆ. ಒಂದು ಮುಖ್ಯವಾಗಿ ಇಲ್ಲಿರುವಂಥದ್ದು ಏನು ಕೊಪ್ಪಳದ ಬಾದರ್ಬಂಡಿ ನವಲ್ಕಲ್ಲಿ ಏತ ನೀರಾವರಿ ಯೋಜನೆಯಿಂದ ಇನ್ನಷ್ಟು ಕೆರೆ ಗಿಣಿಗೇರಿವರೆಗೂ ಕೆರೆಗಳನ್ನು ಮತ್ತು ಮತ್ತು ಗಿಣಿಗೇರಿಯನ್ನು ಒಂದು ಟ್ರಂಕ್ ಕೆರೆ ಮಾಡಿ ಅದರಿಂದ ಇನ್ನಷ್ಟು ಕೆರೆಗಳನ್ನು ತುಂಬಿಸಬೇಕು ಅನ್ನುವಂಥ ಯೋಜನೆ ಇದೆ. ಆದರೆ ಅದು ಯೋಜನೆಯಾಗಿ ಉಳಿಯದೆ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ಬಂದರೆ ಅದು ಇನ್ನಷ್ಟು ರೈತರಿಗೆ ಅನುಕೂಲವಾಗ್ತದೆ. ಯಾಕಂತೇಳಿ ಬೇಸಿಗೆಯಲ್ಲಿ ಇಲ್ಲಿರುವಂಥ ಎಲ್ಲ ಕೆರೆ ಕಟ್ಟೆಗಳು ಸಂಪೂರ್ಣವಾಗಿ ಬತ್ತಿ ಆಗ್ತವೆ, ಜಾನುವಾರುಗಳಿಗೆ ಹನಿ ನೀರು ಸಹ ಸಿಗದೇ ಇರೋಂಥ ಸ್ಥಿತಿ ಮತ್ತು ಅಂತರ್ಜಲ ಮಟ್ಟ ದಿನೇ ದಿನೇ ಕುಸಿತಾ ಇದೆ. ಈ ಅಂತರ್ಜಲ ಮಟ್ಟವನ್ನು ಕುಸಿದು ಇರುವಂಥ ಕಾರಣಕ್ಕಾಗಿ ಹರಿಯುವ ನೀರನ್ನು ನಿಲ್ಲಿಸಬೇಕು, ನಿಲ್ಲಿಸುವ ನೀರನ್ನು ಇಂಗಿಸಬೇಕು ಅನ್ನುವಂಥ ಏನು ಜಲ ನಿಯಮ ಇದೆ, ಆ ನಿಯಮಕ್ಕೆ ಅನುಸಾರವಾಗಿ ಈಗ ನಡೆದುಕೊಳ್ಬೇಕಾಯ್ತು. ಆ ನಿಟ್ಟಿನಲ್ಲಿ ಈಗ ಪ್ರಥಮ ಹಂತದಲ್ಲಿ ಕಾರ್ಯ ನಡೆದಿದ್ದು ಇದು ಇನ್ನಷ್ಟು ಹೆಚ್ಚಾಗಲಿ ಅನ್ನೋದು. ಮತ್ತು ಜೊತೆಗೆ ಇಲ್ಲಿ ಕೊಪ್ಪಳ ತಾಲೂಕಿನಲ್ಲಿ ತುಂಗಭದ್ರಾ ಜಲಾಶಯದಿಂದ ಕೆರೆ ತುಂಬಿಸುವ ಯೋಜನೆಗೆ ಏನು ಇದೆ ಅವುಗಳು ನೆನೆಗುದಿಗೆ ಬಿದ್ದಿವೆ, ಅವುಗಳನ್ನು ಆಗಬೇಕು. ಜೊತೆಗೆ ಅಳವಂಡಿ ಬೆಟಗೇರಿ ಏತ ನೀರು ನೀರಾವರಿ ಯೋಜನೆ ಸಹ ಇದೇ ರೀತಿ ಆರಂಭವಾದರೆ ಜನರಿಗೆ ಅನುಕೂಲವಾಗ್ತದೆ ಅನ್ನೋದು ಜನರ ಅಭಿಪ್ರಾಯವಾಗಿದೆ.
ಸರ್, ಸುಮಾರು ಒಂದು ಹನ್ನೊಂದು ವರ್ಷಗಳಿಂದ ನಮ್ಮ ಹೊಸ ಬಿ ಹೊಸಳ್ಳಿ ಕೆರೆ ತುಂಬಿರಲಿಲ್ಲ ಸರ್. ಇವಾಗ ಒಂದು ಶಾಸಕರ ಒಂದು ಇದರಿಂದ ಇವತ್ತು ಕೆರೆಗೆ ನೀರನ್ನು ತುಂಬಿಸುವಂಥ ಒಂದು ಪ್ರಯತ್ನ ಆಗಿದೆ. ಯಶಸ್ವಿಯಾಗಿ ಕೂಡ ಕೆರೆ ತುಂಬಿದೆ ಸರ್. ಇವತ್ತು ಈ ಒಂದು ಕೆರೆ ತುಂಬಿದ್ರಿಂದ ಇವತ್ತು ಬಹುತೇಕ ರೈತರಿಗೆ ಕೂಡ ಅಂತರ್ಜಲ ಆ ಆ ಹೊಲದಲ್ಲಿರ್ತಕ್ಕಂಥ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ ಸರ್ ಒಂದು. ಆಮೇಲೆ ಆ ಭಾಗದಲ್ಲಿರ್ತಕ್ಕಂಥ ಕುರಿಗಾರರು ಬಹಳ ಕಷ್ಟಪಡುವಂಥ ಪರಿಸ್ಥಿತಿ ಇತ್ತು, ಅದು ಕೂಡ ಇವತ್ತು ಈಡೇರಿದೆ ಒಂದು. ಆಮೇಲೆ ಅಲ್ಲಿರ್ತಕ್ಕಂಥ ದನಕರುಗಳಿಗೆ ಆ, ನೀರಿನ ಒಂದು ಸೌಲಭ್ಯ ಕೂಡ ಉಂಟಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಈ ನಿಟ್ಟಿನಲ್ಲಿ ಏನು ಕೊಪ್ಪಳ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರು ಸಹ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಈ ಕುರಿತು ಸಾಕಷ್ಟು ಚರ್ಚೆಯಾಗಿದೆ. ಜೊತೆಗೆ ಏನು ಈಗಿರುವಂಥ ಬ ಬಾದರ್ಬಂಡಿ ಮತ್ತು ನವಲ್ಕಲ್ ಏತ ನೀರಾವರಿಗೆ ಹೊಲಗಳಿಗಾಗಿ ಎರಡುನೂರ ನಲವತ್ತೇಳು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದಾರೆ. ಆ ಮಂಜೂರು ಆಗಿರುವಂಥ ಯೋಜನೆಗಳು ಆರಂಭವಾದರೆ ಇನ್ನಷ್ಟು ಎಲ್ಲ ಕಾಲುವೆಗಳಂತೆ ಮತ್ತು ಅದು ಸಕಾಲಕ್ಕೆ ಮುಗಿಸ್ತೀವಿ ಅನ್ನುವಂಥ ಮಾತಿದೆ.
ಬಾದರಬಂಡಿ ಏತ್ ನೀರಾವರಿ ಯೋಜನೆಯನ್ನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅಂದಿನ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ಅಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು ಅತ್ಯಂತ ಉತ್ಸಾಹದಿಂದ ಎರಡು ಏತ್ ನೀರಾವರಿ ಯೋಜನೆಗಳನ್ನು ಕೊಪ್ಪಳ ಕ್ಷೇತ್ರಕ್ಕೆ ಕೊಟ್ಟರು. ಇವತ್ತು ಅಳವಂಡಿ ಬಟಗೇರಿ ಏತ್ ನೀರಾವರಿ ಯೋಜನೆ ಇರ್ಬೋದು, ಬಾದರ್ಬಂಡಿ ನವಲ್ಕಲ್ಮಟ್ಟಿ ಏತ್ ನೀರಾವರಿ ಯೋಜನೆ ಇರ್ಬೋದು, ಸಿಂಗಟಾಲೂರು ಏತ್ ನೀರಾವರಿ ಯೋಜನೆ ಇರ್ಬೋದು. ಇವತ್ತು ನಲವತ್ತೇಳು ಕೋಟಿ ರೂಪಾಯಿ ಇವತ್ತು ಮೂವತ್ತ್ಮೂರರಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ವರೆಗೆ ಸಿಂಗಟಾಲೂರು ಕೆನಾಲ್ಗೆ ದುಡ್ಡು ಕೊಟ್ಟು ಇವತ್ತು ಕೆನಾಲ್ ಸಂಪೂರ್ಣ ಮುಗಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇವತ್ತು ಮಧ್ಯಪ್ರದೇಶ ಮಾಡೆಲ್ ಅಂತೇಳಿ ಸಿಂಗಟಾಲೂರಿಗೆ ಐದುನೂರ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡನೇ ಹಂತ ಮತ್ತು ಮೂರನೇ ಹಂತ ಟೆಂಡರ್ ಕರೀತಕ್ಕಂಥ ಕೆಲಸ ಆಗಿದೆ.
ಇದೆಲ್ಲ ಏನು ಈಗಿರುವಂಥ ನವಲಕಲ್ಲು ಬಾದರ್ಬಂಡಿ ಏತ ನೀರಾವರಿ ಹಿಂದಿನ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಆದರೆ ಈಗ ಅದು ಅನುಷ್ಠಾನಗೊಳ್ತಿದೆ. ಯಾಕಂತ ಹೇಳಿದರೆ ಕೊಪ್ಪಳ ತಾಲೂಕಿನ ಪ್ರದೇಶದಲ್ಲಿ ಅದು ಹಿನ್ನೀರಿನ ಪ್ರದೇಶವಾಗಿರುವಂಥದ್ದಲ್ಲಿ ಸುಮಾರು ಸಾವಿರಾರು ಎಕರೆ ಭೂಮಿ ತುಂಗಭದ್ರಾ ಜಲಾಶಯದ ಒಡಲನ್ನು ಸೇರಿಕೊಂಡಿದೆ. ಆ ರೈತರಿಗೆ ಪರ್ಯಾಯವಾಗಿ ಈಗ ನೀರಾವರಿ ಸೌಲಭ್ಯ ಕಲ್ಪಿಸ್ತಾ ಇರಬೇಕು. ಅದಕ್ಕೆ ಈಗ ಆರಂಭದಲ್ಲಿ ಒಂದಿಷ್ಟು ಯಶಸ್ಸು ಕಂಡಿದ್ದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗಲಿ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯ ಆಗಿದೆ. Sharanappa Bachalapur, news eighteen Koppal.